ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಹೊಸದಾದ ಮಾಹಿತಿಯನ್ನು ನಾನು ನಿಮಗೆ ನೀಡಲಿದ್ದೇನೆ. ಈಗಾಗಲೇ ತಮಗೆಲ್ಲ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವ ಕರ್ನಾಟಕದ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಹಾಗೂ ಅನುದಾನಿತ ರಹಿತ ಶಾಲೆಗಳಲ್ಲಿ ಓದುತ್ತಿರುವ ಹತ್ತನೇ ತರಗತಿ ಮಕ್ಕಳು ಅವರ ಉತ್ತೀರ್ಣತೆಯ ಶೇಕಡಾಂಶವನ್ನು ಕಳೆದ ವರ್ಷಕ್ಕಿಂತ ಈ ವರ್ಷ ಅದನ್ನು ಕಡಿಮೆಗೊಳಿಸಿದ್ದಾರೆ. ಅದರ ಬಗ್ಗೆ ಈಗಾಗಲೇ ನಿಮಗೆ ತಿಳಿದಿರ್ತದೆ. ಅದನ್ನು ಕುರಿತು ಭಾಳಷ್ಟು ಸರಳವಾಗಿ ವಿವರವಾಗಿ ನಿಮಗೆ ಯಾವ ರೀತಿ ಇರ್ತದೆ, ಅದರ ಉತ್ತೀರ್ಣತೆ ಅನ್ನೋದು ಯಾವ ರೀತಿ ಇಲ್ಲಿ ಪರಿಗಣಿಸಲಾಗ್ತದೆ ಎಂಬುದನ್ನು ಈ ವಿಡಿಯೋ ಮೂಲಕ ತಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ವಿಡಿಯೋಗೆ ಹೋಗೋಣ ಬನ್ನಿ. ಇದು ನಾನು ಎರಡು ರೀತಿಯಲ್ಲಿ ನಾನು ವಿಶ್ಲೇಷಣೆ ಮಾಡ್ತೀನಿ, ಯಾವ ರೀತಿ ಇತ್ತು ಮತ್ತು ಈಗ ಯಾವ ರೀತಿ ಇದೆ ಎಂಬುದನ್ನು ನಾನು ಅದನ್ನು ಹೇಳ್ತೀನಿ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಹತ್ತನೇ ತರಗತಿ ಮಕ್ಕಳು ಅವರು ಪಾಸ್ ಆಗಬೇಕಾದ್ರೆ, ಉತ್ತೀರ್ಣರಾಗಬೇಕಾದ್ರೆ ಎಷ್ಟು ಅಂಕ ಬರಬೇಕಾಗಿತ್ತು ಮತ್ತು ಅವ್ರಿಗೆ ಎಷ್ಟು ಅಂಕ ಇತ್ತು ಮತ್ತು ಒಟ್ಟು ಅಂಕ ಎಷ್ಟು, ಬಾಹ್ಯ ಅಂಕಗಳೆಷ್ಟು ಮತ್ತು ಆಂತರಿಕ ಅಂಕಗಳೆಷ್ಟು, ಎಷ್ಟು ಅವರು ಬಾಹ್ಯ ಅಂಕಗಳನ್ನು ತೆಗೆದುಕೊಳ್ಳಬಹುದಾಗಿತ್ತು ಎಂಬುದನ್ನು ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಥಮ ಭಾಷೆ, ಈ ಪ್ರಥಮ ಭಾಷೆ ಅನ್ನೋದು ಯಾವುದಾದ್ರೂ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಆ ಭಾಷೆಗೆ ನೂರು ಅಂಕಗಳಿಗೆ ಅವರು ಪರೀಕ್ಷೆಯನ್ನು ಬರೀಬೇಕಾಗಿತ್ತು. ಅವರಿಗೆ ಆಂತರಿಕ ಅಂಕಗಳಂಥೇಳಿ ಇಪ್ಪತ್ತೈದು ಅಂಕಗಳನ್ನು ನೀಡ್ತಾಯಿದ್ರು. ಇವೆರಡೂ ಸೇರಿ ನೂರ ಇಪ್ಪತ್ತೈದು ಅಂಕಗಳು, ಅಂದರೆ ಪ್ರಥಮ ಭಾಷೆಗೆ ನೂರ ಇಪ್ಪತ್ತೈದು ಅಂಕಗಳು. ಅವರು ಪರೀಕ್ಷೆ ಬರೀಬೇಕಾದ್ರೂ ನೂರು ಅಂಕಗಳಿಗೆ ಬರೀಬೇಕಾಗಿತ್ತು. ಆ ನೂರು ಅಂಕದಲ್ಲಿ ಕನಿಷ್ಠ ಮೂವತ್ತೈದು ಅಂಕಗಳನ್ನು ಅವರು ಗಳಿಸಲೇಬೇಕಾಗಿತ್ತು. ಒಂದು ವೇಳೆ ಮೂವತ್ತೈದು ಅಂಕ ಗಳಿಸಲಿಲ್ಲ ಅಂತಂದರೆ ಮೂವತ್ತ್ನಾಲ್ಕು ಬಂದು ಇಲ್ಲಿ ಇಪ್ಪತ್ತೈದು ಬಂದರೂ ಕೂಡ ಆತ ಅಥವಾ ಅವಳು ಅನುತ್ತೀರ್ಣರಾಗ್ತಾಯಿದ್ರು, ನಪಾಸ್ ಆಗ್ತಾಯಿದ್ರು, ಅವರು ಪಾಸ್ ಆಗೋದಕ್ಕೆ ಸಾಧ್ಯ ಆಗ್ತಾಯಿರಲಿಲ್ಲ. ದ್ವಿತೀಯ ದ್ವಿತೀಯ ಭಾಷೆಯಲ್ಲಿ ಎಂಬತ್ತಕ್ಕೆ ಅವರು ಬರೀಬೇಕಾಗಿತ್ತು. ಇಪ್ಪತ್ತು ಅಂಕಗಳು ಇಂಟರ್ನಲ್ ಅಂತ ಕೊಡ್ತಾಯಿದ್ರು. ಅಲ್ಲಿ ಇಪ್ಪತ್ತೆಂಟು ಅಂಕಗಳನ್ನು ಗಳಿಸಲೇಬೇಕಾಗಿತ್ತು. ಒಂದು ವೇಳೆ ಇಪ್ಪತ್ತೇಳು ಬಂದರೂ ಕೂಡ ಆ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಫೇಲ್ ಆಗ್ತಾಯಿದ್ರು. ಇದು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಅಷ್ಟೇ. ಹಾಗೆ ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತು ಗಣಿತ, ಮ್ಯಾಥಮೆಟಿಕ್ಸ್, ವಿಜ್ಞಾನ ಸೈನ್ಸ್, ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸು, ಪ್ರಥಮ ಭಾಷೆಯನ್ನು ಬಿಟ್ಟು ಉಳಿದೆಲ್ಲವೂ ಕೂಡ ಎಂಬತ್ತು ಅಂಕಗಳಿಗೆ ಬರೀಬೇಕಾಗಿತ್ತು. ಇಪ್ಪತ್ತು ಅಂಕಗಳು ಆಂತರಿಕ ಅಂಕಗಳನ್ನು ನೀಡ್ತಾಯಿದ್ರು. ಅವುಗಳಲ್ಲಿ ಇಪ್ಪತ್ತೆಂಟು ಅಂಕಗಳನ್ನು ಗಳಿಸಲೇಬೇಕಾಗಿತ್ತು. ಇದು ಕಡ್ಡಾಯವಾಗಿದ್ದಂತಹ ಒಂದು ನಿಯಮ. ಹಾಗಾದರೆ ಒಟ್ಟು ಇಪ್ಪತ್ತೆಂಟು ಮತ್ತು ಕನ್ನಡ ಭಾಷೆಯಲ್ಲಿ ಅಥವಾ ಪ್ರಥಮ ಭಾಷೆಯಲ್ಲಿ ಮೂವತ್ತೈದು ಅಂಕ ತಗೊಂಡವರು ಪಾಸಾಗೋದಕ್ಕೆ ನೂರ ಎಪ್ಪತ್ತೈದು ಅಂಕಗಳನ್ನು ಗಳಿಸಲೇಬೇಕಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿದ್ದಂತಹ ಪದ್ಧತಿ. ಈಗ ಅದು ಬದಲಾವಣೆ ಆಗಿದೆ. ಸರ್ಕಾರವೇ ಈಗಾಗಲೇ ನಮಗೆ ತಿಳಿಸಿದೆ, ಶೇಕಡಾಂಶ ಮೂವತ್ತ ಮೂರು ಬಂದರೆ ಸಾಕು, ಎಲ್ಲರೂ ಕೂಡ ಪಾಸಾಗಬಹುದು. ಅದು ಪ್ರಥಮ ಭಾಷೆಗೆ ಒಂದು ರೀತಿ ಇದೆ, ಮತ್ತು ಬೇರೆ ಉಳಿದ ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತು ಐಚ್ಛಿಕ ವಿಷಯಗಳಿಗೆ ಒಂದು ರೀತಿ ನಿಯಮವನ್ನು ಕೊಟ್ಟಿದ್ದಾರೆ. ಅದು ಹೇಗಿರ್ತದೆ ಎಂಬುದನ್ನು ನಾನೀಗ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವ ರೀತಿ ಇರುತ್ತದೆ ಎಂಬುದನ್ನು ನಾವು ನೋಡೋದಾದರೆ, ಪ್ರಥಮ ಭಾಷೆ ನೂರು ಅಂಕಗಳಿಗೆ ಪರೀಕ್ಷೆಯನ್ನು ಬರೀಬೇಕು. ಇದು ಲಿಖಿತ ರೂಪದಲ್ಲಿರುವಂಥದ್ದು. ಇಪ್ಪತ್ತೈದು ಅಂಕಗಳು ಆಂತರಿಕ ಅಂಕಗಳು, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಇದು ಗಮನ ಇಟ್ಟು ಕೇಳಬೇಕು. ಆದರೆ ಪ್ರಥಮ ಭಾಷೆಯಲ್ಲಿ ನೀವು ನೂರು ಅಂಕಕ್ಕೆ ಬರೆದರೆ ನೀವು ಪಾಸ್ ಆಗಬೇಕಾದ್ರೆ, ಉತ್ತೀರ್ಣ ಆಗಬೇಕಂದ್ರೆ ನೀವು ಎಷ್ಟು ಅಂಕ ಗಳಿಸಬೇಕು ಅಂದರೆ ಹದಿನಾರು ಅಂಕಗಳನ್ನು ನೀವು ಬರವಣಿಗೆಯಲ್ಲಿ ಲಿಖಿತ ಪರೀಕ್ಷೆಯಲ್ಲಿ ನೀವು ತೆಗೆದುಕೊಳ್ಳಲೇಬೇಕು. ಎಷ್ಟರಲ್ಲಿ? ನೂರು ಅಂಕದಲ್ಲಿ ಹದಿನಾರು ಅಂಕವನ್ನು ಗಳಿಸಲೇಬೇಕು. ಅದರ ಜೊತೆಗೆ ಇಪ್ಪತ್ತೈದು ಅಂಕಗಳನ್ನು ನೀಡ್ತಾರೆ. ಇಪ್ಪತ್ತೈದು ಅಂಕ ನೀಡಿದರೆ ಇದು ಇಪ್ಪತ್ತೈದು ಆರು ಆರು ಐದು ಹನ್ನೊಂದು ಎರಡು ಮೂರು ನಾಲ್ಕು, ಒಟ್ಟು ನಲವತ್ತು ಅಂಕಗಳು ಬಂದರೆ ಪ್ರಥಮ ಭಾಷೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ನಲವತ್ತೊಂದು ಅಂಕ ಬಂದರೆ ಇಲ್ಲಿ ಪಾಸಾಗ್ತೀರ. ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನಲ್ಲಿ. ಇನ್ನು ಉಳಿದಂತೆ ದ್ವಿತೀಯ ಭಾಷೆ, ತೃತೀಯ ಭಾಷೆ, ಗಣಿತ, ಮ್ಯಾಥಮೆಟಿಕ್ಸ್, ಸೈನ್ಸ್, ವಿಜ್ಞಾನ, ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್, ಇವುಗಳಲ್ಲಿ ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರ್ತದೆ. ಇನ್ನು ಆಂತರಿಕ ಅಂಕಗಳು ಇಪ್ಪತ್ತು ಅಂಕಗಳನ್ನು ಕೊಡ್ತಾರೆ. ನೀವು ಇಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತನ್ನು ಗಳಿಸ್ಕೊಂಡು ಎಂಬತ್ತಕ್ಕೆ ನೀವು ಎಷ್ಟು ಅಂಕಗಳನ್ನು ಇಲ್ಲಿ ಪಡಿಬೇಕು ಅಂತಂದರೆ ಹದಿಮೂರು ಅಂಕಗಳನ್ನು ನೀವು ಗಳಿಸಬೇಕಾಗತ್ತೆ. ಹದಿಮೂರು ಅಂಕ ಗಳಿಸಿದ್ದೇ ಆದಲ್ಲಿ ನೀವು ಆ ಸಬ್ಜೆಕ್ಟಲ್ಲಿ ಪಾಸ್ ಆಗ್ತೀರ. ಇಲ್ಲಿ ಹದಿಮೂರು, ಇಲ್ಲಿ ಇಪ್ಪತ್ತು, ಮೂವತ್ತ ಮೂರು ಅಂಕಗಳು ಗಳಿಸಿದರೆ ನೀವು ಆ ವಿಷಯದಲ್ಲಿ ಪಾಸ್ ಆಗ್ತೀರ. ಹೇಗೆ ಇದು? ಇಲ್ಲಿ ನೋಡಿ, ಇಲ್ಲಿ ಮೂವತ್ತೈದು ತಗೋಬೇಕಾಗಿತ್ತು, ಇಲ್ಲಿ ನಲವತ್ತೊಂದು ತಗೊಂಡ್ರೆ ಸಾರಿ ಎರಡೂ ಸೇರಿ ಇಲ್ಲಿ ಇದು ಹತ್ತು, ನಾಲ್ಕು ಐದು ಆರು ಅರವತ್ತು ಅಂಕಗಳನ್ನು ಗಳಿಸಲೇಬೇಕಾಗತ್ತೆ ಇಲ್ಲಿ. ಆದರೆ ಇಲ್ಲಿ ನಲವತ್ತೊಂದು ಅಂಕ ತಗೊಂಡ್ರೆ ಇಲ್ಲಿ ಪಾಸ್ ಆಗ್ತೀರ. ಈಗ ಕರ್ನಾಟಕ ಸರ್ಕಾರ ಇದನ್ನು ಕಡಿಮೆಗೊಳಿಸಿರುವಂಥದ್ದು, ಶೇಕಡಾಂಶವನ್ನು ಗಳಿಸಿ ಪಾಸಾಗೋದಕ್ಕೆ ಕಡಿಮೆ ಮಾಡಿರುವಂಥದ್ದು. ಯಾವುದನ್ನು ಇದನ್ನು ಅನ್ವಯ ಮಾಡಿದ್ದಾರೆ ಅಂತಂದರೆ I C S C ಮತ್ತು ಸಿ ಬಿ ಎಸ್ ಸಿ ಸಿಲೆಬಸ್ಗಳಲ್ಲಿ ಇದೇ ರೀತಿಯ ಪದ್ಧತಿಯನ್ನು ಪಾಲಿಸ್ತಾ ಇದ್ದಾರೆ. ಏಕೆ ಅಂತಂದರೆ ಅಲ್ಲಿ ಪಾಸಿನ ಅಂದರೆ ಉತ್ತೀರ್ಣತೆಯ ಮಟ್ಟ ಕಡಿಮೆ ಆಗ್ತಾಯಿದೆ ಅನ್ನೋ ಒಂದು ಉದ್ದೇಶದಿಂದ ಮತ್ತು ಮಕ್ಕಳಿಗೆ ಅದು ಬಹಳ ಕಷ್ಟ ಆಗ್ತಾಯಿದೆ ಅನ್ನೋದ್ರಿಂದ ಅನ್ನೋ ಒಂದು ಕಾರಣದಿಂದ ಇದನ್ನು ಆ ರೀತಿ ಅದರಂತೆ ನಾವು ಸಿ ಬಿ ಎಸ್ ಸಿ ಮತ್ತು I C S C ಸಿಲೆಬಸ್ನಂತೆ ನಾವು ಅದನ್ನು ಪಾಲಿಸಬೇಕು ಅಂತೇಳಿ ಅದೇ ಪದ್ಧತಿಯಲ್ಲಿ ನಮ್ಮ ಸ್ಟೇಟ್ ಬೋರ್ಡ್ ಕೂಡ ಈಗ ನಮ್ಮ ಇದೇ ಪದ್ಧತಿಯನ್ನು ಪಾಲಿಸ್ತಾ ಇದ್ದೀವಿ. ಈ ರೀತಿ ಇರ್ತದೆ. ಅಂದರೆ ಒಟ್ಟಾರೆಯಾಗಿ ನೋಡಿ ಇಲ್ಲಿ ಕನ್ನಡದಲ್ಲಿ ಹದಿನಾರು ಅಂಕ, ದ್ವಿತೀಯ ಭಾ ಕನ್ನಡ ಅಥವಾ ಪ್ರಥಮ ಭಾಷೆ ಹದಿನಾರು, ದ್ವಿತೀಯ ದ್ವಿತೀಯದಲ್ಲಿ ಹದಿಮೂರು, ತೃತೀಯ ಹದಿಮೂರು, ಮ್ಯಾಥ್ಸ್ ಹದಿಮೂರು, ಸೈನ್ಸ್ ಹದಿಮೂರು, ಸೋಷಿಯಲ್ ಹದಿಮೂರು, ಒಟ್ಟು ಎಂಬತ್ತ ಒಂದು. ಇದು ಪೂರ್ತಿ ಅಂಕ ತಗೊಂಡು ಎಂಬತ್ತು ಇನ್ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ಎಂಬತ್ತೊಂದು, ಒಟ್ಟು ನಿಮಗೆ ಇನ್ನೂರ ಆರು ಅಂಕ ಬಂದರೆ ನೀವು ಪಾಸ್ ಆಗ್ತೀರ. ಇಲ್ಲಿ ಹಿಂದೆ ಮುನ್ನೂರು ಅಂಕ ಬರಬೇಕಾಗಿತ್ತು ನೀವು ಉತ್ತೀರ್ಣರಾಗಬೇಕಾದರೆ, ಆದರೆ ಇಲ್ಲಿ ಟೂ not six marks ಬಂದರೆ ನೀವು ಪಾಸ್ ಆಗ್ತೀರ. ಈ ಪದ್ಧತಿಯನ್ನು ಸರ್ಕಾರ ಜಾರಿ ಮಾಡಿದೆ. ಇದರ ಬಗ್ಗೆ ಹಲವು ವಿಮರ್ಶೆಗಳು ಬರ್ತಾ ಇದ್ದಾವೆ. ಒಂದಷ್ಟು ಜನ ಇದು ಮಕ್ಕಳಿಗೆ ಉಪಯುಕ್ತ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಗುಣಮಟ್ಟ ಎಲ್ಲಿ ಕಡಿಮೆ ಆಗುತ್ತೋ ಅಂಥೇಳಿ ಒಂದಷ್ಟು ಜನ ಇದನ್ನು ಟೀಕೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದ ಕುರಿತು ಪೋಷಕರಾಗಿರ್ಬೋದು ಅಥವಾ ಇದನ್ನು ನೋಡ್ತಾ ಇದ್ದಂತಹ ಯಾರಾದರೂ ಶಿಕ್ಷಕರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ನಿಮ್ಮ ಅಭಿಪ್ರಾಯ ಏನು ಅಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ಮತ್ತೆ ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತೇಳಿ ತಮ್ಮಲ್ಲಿ ಕೇಳ್ತೇನೆ. ಎಲ್ಲರಿಗೂ ನಮಸ್ತೆ. ಮತ್ತೊಂದು ವಿಡಿಯೋದ ಮೂಲಕ ತಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.